ರಾಜಕಾರಣದಲ್ಲಿ ನಮ್ಮನ್ನ ಒಂದು ಏನು ನಮ್ಮನ್ನ ಹಿಂದಕ್ಕೆ ಸರಿಸ್ಬೇಕು ಅಂತಂದರೆ, ನಮ್ಮ ಆತ್ಮಸ್ಥೈರ್ಯವನ್ನು ಕುಗ್ಗಿಸ್ಬೇಕು ಅಂತಂದರೆ, ಇಂಥ ವೃತ್ತಿ ಗೆಟ್ಟಂಥವ್ರು, ಮಾನ ಮರ್ಯಾದೆ ಇಲ್ಲದಂಥವ್ರು ಇಂಥ ಮಾತನ್ನು ಮಾಡಿ ನಮ್ಮ ಒಂದು ಹೆಜ್ಜೆಯನ್ನು ಹಿಂದೆ ತೆಗೆದುಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾರೆ. ನಾವು ಇದಕ್ಕೆ ಹೆದರ್ತೀವಿ, ನಾವಿದರಿಂದ ಮನೆಯಲ್ಲಿ ಕೂತ್ಕೊಳ್ತೀವಿ, ನಾವಿದರಿಂದ ನೊಂದ್ಕೊಳ್ತೀವಿ ಅಂತ ಅದು ನಿಮ್ಮ ಭ್ರಮೆ.
ಬೇಟಿ ಬಚಾವೋ ಬೇಟಿ ಪಡಾವೋ ಅಂತೇಳಿ ಪುರುಷ ಪ್ರಧಾನ ಸಮಾಜನ ಇಟ್ಕೊಂಡು
ಬಿಟ್ಬಿಡಿ ಅದನ್ನು. ಅದೆಲ್ಲ ಅವ್ರಿಗೆ ಬರೀ ಒಂದು ವಾಕ್ಯ. ಅದು ಬೇಟಿ ಬಚಾವೋ ಆಗಲಿ, ಬೇಟಿ ಪಡಾವೋ ಆಗಲಿ, ಅದೆಲ್ಲ ಒಂದು ವಾಕ್ಯ, ಅದನ್ನು ಬಿಟ್ಟರೆ ಏನಿಲ್ಲ. ಇವತ್ತು ಇಡೀ ಬಿ ಜೆ ಪಿಗರನ್ನ ನೋಡಿದ್ರೆ ಕರ್ನಾಟಕ ರಾಜ್ಯದಲ್ಲಿ, ನಾನು ಕೆಲವು ಬಾರಿ ಹೇಳ್ತಾ ಇದ್ದೆ, ಪಕ್ಷನ ಬೈಯಕ್ಕೆ ಹೋಗ್ಬೇಡ್ರಿ, ಪಕ್ಷದಲ್ಲಿರುವಂಥ ವ್ಯಕ್ತಿಗಳಿಂದ ಪಕ್ಷಕ್ಕೆ ಕೆಟ್ಟ ಹೆಸರು ಬರುತ್ತೆ ಅಂತ. ಇವತ್ತು ಇಡೀ ಬಿ ಜೆ ಪಿನಲ್ಲಿರೋರು ಎಲ್ಲರೂ ಇಂಥವ್ರನ್ನೇ, ಎಲ್ಲರೂ ಧೃತರಾಷ್ಟ್ರನೇ.
ಮೇಡಮ್
ಅಲ್ಲಿ ಇದ್ದಂಥವ್ರು ಪ್ರತಿಯೊಬ್ಬರು ಕೇಳಿದ್ದಾರೆ, ನನಗಂದಂಥ ಮಾತನ್ನು ಪ್ರತಿಯೊಬ್ಬರು ಕೇಳಿದ್ದಾರೆ,
ಮೇಡಮ್, ನಿಮ್ಮ ಪರವಾಗಿ ಅಲ್ಲಿ ಯತೀಂದ್ರ ಮತ್ತೆ ಇನ್ನೊಬ್ರು ಯಾರೋ ಅವರು ಅವರು
ಎಲ್ಲರೂ ನನ್ನ ಪರವಾಗಿದ್ದಾರ್ರಿ.
ಉಮಾಶ್ರೀ ಅವರು ಹೇಳಿದ್ದು, ಉಮಾಶ್ರೀ ಅವರು.
ಮೇಡಮ್ ಮೇಡಮ್ ಈಗ
ಉಳಿದವ್ರು ಉಳಿದವ್ರು ಬಿಜೆಪಿ ಮೆಂಬರ್ ಇರ್ಲಿಲ್ವಾ ಅಲ್ಲಿ? ಅಂದ್ರೆ ಇದ್ರ ಅಥವಾ?
ರವಿಕುಮಾರ್ ಅವರಿದ್ರು, ಸರ್ವನ ಅವರಿದ್ರು,
ಹ್ಞೂ J D S.
J D S ಅವರಿದ್ರು. ನಾಲ್ಕು ಜನ ನನಗೆ ಸ್ವಂತ ಬಂದು ಸಾರಿ ಕೇಳ್ಕೊಂಡು ಹೋಗಿದ್ದಾರೆ. ಪಾಪ ನಾನು ಅವ್ರ ಹೆಸರು ಹೇಳಕ್ ಬರೋದಿಲ್ಲ, ಅವ್ರು ಬಂದು ನನಗೆ ಸಾರಿ ಕೇಳ್ಕೊಂಡು ಹೋಗಿದ್ದಾರೆ. ಅವತ್ತು ಎದ್ದು ಅಲ್ಲೇನೆ ಮಾಡಬೇಕಾಗಿತ್ತು, ನನಗೆ ಶಾಕ್ ಆಯಿತು ಅಂತ ನಾನು ಗರ ಬಡ್ದ ಕೂತ್ಕೊಂಡೆ ಅಷ್ಟೇ. ಎರಡು ದಿನ ಬೇಕಾಯಿತು ನನಗೂ ಕೂಡ, ಏನು ಎಂತ ಪರಿಸ್ಥಿತಿ ಅಂತ. ರಾಜಾರೋಷವಾಗಿ ಓಡಾಡ್ತಾ ಇದ್ದೀರಾ, ತಮಗೆ ಅಭಿನಂದನೆಗಳು.
ಅಷ್ಟೇ ಅಷ್ಟೇ ಅಲ್ಲ ಮೇಡಮ್, ರಿಪಬ್ಲಿಕ್
ಆದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಸುಮ್ಮನೆ ಕೂರುವಂಥ ಮಹಿಳೆ ಅಲ್ಲ, ಈ ಮಹಿಳಾ ಕುಲಕ್ಕೆ ಅಪಮಾನ ಮಾಡಿದ್ದೀರಾ. ಖಂಡಿತವಾಗ್ಲೂ ನಾನು ಹೋರಾಟ ಮಾಡ್ತೀನಿ, ನನಗೆ ನ್ಯಾಯ ಸಿಕ್ಕುವವರೆಗೂ ಹೋರಾಟ ಮಾಡ್ತೀನಿ.
ಮೇಡಮ್
ಈಗ ನೀವೊಬ್ಬರು ಸಚಿವರು, ಜೊತೆಗೆ ನಿಮಗೆ ಭಾಳಷ್ಟು ಏನಂತಂದರೆ ನಿಮಗೆ ಅನ್ಯಾಯ ಆಗಿದೆ ಅಂತೇಳಿ ನೀವು ಮ ಕೇಸನ್ನು ದಾಖಲು ಮಾಡ್ಕೊಂಡ್ರಿ.
ಹ್ಞೂ
ಅಂಥ ಸಂದರ್ಭದಲ್ಲಿ ಇಡೀ ರಾಜ್ಯ ನಿಮ್ಮ ಕಾಂಗ್ರೆಸ್ ಪಕ್ಷ ನಿಮ್ಮ ಪರವಾಗಿ ನಿಲ್ಲಬೇಕಾಗಿದೆ.
ಖಂಡಿತವಾಗ್ಲೂ ಪ್ರತಿಯೊಬ್ಬರು ನನ್ನ ಬೆನ್ನಿಗಿದ್ದಾರೆ. ನಾವೆಲ್ಲರೂ ಇವತ್ತು ಬ್ಯುಸಿ ಯಾಕಾಗಿದ್ದೀವಿ ಅನ್ನೋದು ತಮಗೆಲ್ಲರಿಗೂ ಗೊತ್ತು.
ಅಧಿವೇಶನ,
ಕೆಲವೊಬ್ಬರು ಮಂಡ್ಯ ಒಂದು ಕನ್ ನಮ್ಮ ಕನ್ನಡ ಸಾಹಿತ್ಯ ಕಾರ್ಯಕ್ರಮದಲ್ಲಿ ಬ್ಯುಸಿ ಆದರೆ, ನಾವೆಲ್ಲ ಗಾಂಧಿ ಭಾರತ ಕಾರ್ಯಕ್ರಮದಲ್ಲಿ ಬ್ಯುಸಿ ಆಗಿದ್ದೀವಿ.
ಕನ್ನಡ ಸಾಹಿತ್ಯ ಸಮ್ಮೇಳನ.
ಪ್ರತಿಯೊಬ್ಬರು ಕೂಡ ಇವತ್ತು ಪ್ರಿಯಾಂಕಾ ಗಾಂಧಿ ಅವ್ರನ್ನ ಹಿಡ್ಕೊಂಡು ನನಗೆ ಫೋನ್ ಮಾಡಿ ನನಗೆ ಸಾಂತ್ವನ ಹೇಳಿದ್ದಾರೆ. ನಮ್ಮ ಜನರಲ್ ಸೆಕ್ರೆಟರಿ ಅವರು ಸುರ್ಜೇವಾಲಾ ಅವರು ನಿರಂತರವಾದಂಥ ನನ್ನ ಸಂಪರ್ಕದಲ್ಲಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆ ಫೋನ್ ಮಾಡಿದರು, ಮೊನ್ನೆ ಫೋನ್ ಮಾಡಿದರು, ನನಗೆ ಸಾಂತ್ವನ ಹೇಳುವಂಥ ಕಾರ್ಯ ಕಾರ್ಯ ಮಾಡಿದ್ದಾರೆ. ಪ್ರತಿಯೊಬ್ಬ ಮುಖಂಡರು, ಪ್ರತಿಯೊಬ್ಬ ಮಂತ್ರಿ, ಪ್ರತಿಯೊಬ್ಬ ಕಾರ್ಯಕರ್ತರು ನನ್ನ ಪರವಾಗಿದ್ದಾರೆ. ಇರ್ರೆಸ್ಪೆಕ್ಟಿವ್ ಆಫ್ ಪಾರ್ಟಿ, ಮಹಿಳೆಯರು ನನ್ನ ಪರವಾಗಿದ್ದಾರೆ. ನಾನು ಚಿಕ್ಕಮಂಗ್ಳೂರಿನಲ್ಲಿ ಹೋಗಿ ಯಾರಾದರೂ ಅವ್ರ ಮನೆಯಲ್ಲಿರುವಂಥ ಹೆಣ್ಮಕ್ಳಿಗೆ, ಸಿಟಿ ರವಿ ಅವರೇ, ನೀವು ನನಗೆ ಅಂದಿದ್ದೀರಲ್ಲ ಆ ಪದವನ್ನು ಚಿಕ್ಕಮಂಗ್ಳೂರಿನಲ್ಲಿ ಹೋಗಿ ಅಂದರೆ ನೀವು ಸುಮ್ಮನೆ ಇರ್ತೀರಾ? ಸುಮ್ಮನೆ ಇರ್ತೀರಾ ನೀವು?
ವಿಚಾರ ಮಾಡಿ, ಒಬ್ಬರೇ ಇದ್ದಾಗ ಕುತ್ಕೊಂಡು ವಿಚಾರ ಮಾಡಿ.
ನಮ್ ಇಷ್ಟೆಲ್ಲ ಆದ್ರೂ ಈಗ ಗಾಂಧಿ ಭಾರತ ಕಾರ್ಯಕ್ರಮ ನಡೀತಾ ಇದೆ, ಐತಿಹಾಸಿಕ ಕಾರ್ಯಕ್ರಮ.
ಹ್ಞೂ ಹ್ಞೂ
ಇಪ್ಪತ್ತು ತಾರೀಕು ಪ್ರತಿಭಟನೆ.
ಇಲ್ಲಿ ಪ್ರತಿಭಟನೆ ಮಾಡಬೇಕು, ನಾವು ಬೆಳಗಾವಿ ರಿಪಬ್ಲಿಕ್ ಬೆಳಗಾವಿ ಮಾಡಕ್ ಬಿಡಲ್ಲ, ನಾನು ಅಲ್ಲಿ ಹೋಗಿ ಪ್ರತಿಭಟನೆ ಮಾಡ್ತೀನಿ ಅನ್ನೋ ಮಾತುಗಳನ್ನ ಸಂದರ್ಶನದಲ್ಲಿ ಹೇಳಿದ್ದಾರೆ.
ಬೆಂಗಳೂರು ಪಾ ಬೆಳಗಾವಿ ಪಾದಯಾತ್ರೆ ಮಾಡೋರು.
Welcome, most welcome.
Belagavi ಪಾದ.
Belagavi ಚೆನ್ನಮ್ಮನ ನಾಡು, ಬೆಳಗಾವಿ ಚೆನ್ನಮ್ಮನ ನಾಡು. ಇದು ಶಾಂತಿಯ ತೋಟ, ಶಾಂತಿಯ ಬೀಡು. ಇದು ಚಿಕ್ಕಮಗಳೂರು ಅಲ್ಲ. ನಿಮ್ಮ ಇದನ್ನ ಮಾಡ್ಕೊಳ್ಳೋಕ್ಕೆ ಬೆಳಗಾವಿಗೆ ನಾಲ್ಗೆನ ಸ್ವಚ್ಛ ಇಟ್ಕೊಂಡು, ಬುದ್ಧಿ ಇಟ್ಕೊಂಡು ಯಾರು ಬೇಕಾದರೂ ಬರ್ಬೋದು. Most welcome.